Hi friend, welcome back to my YouTube channel. ನೋಡಿ ಫ್ರೆಂಡ್, ಈ ದಿನ ನಿಮಗೆ ಪ್ರತಿಯೊಂದು ಮೆಟ್ರಿಯಲನ್ನು ನಾನು ಇವತ್ತು ತಾನೇ ತಂದಿದ್ದೀನಿ. ಪ್ರತಿಯೊಂದು ಮೆಟ್ರಿಯಲ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಮೆಟ್ರಿಯಲ್ಲು ಹೋಲ್ಸೇಲ್ ರೇಟಲ್ಲಿ ಯಾವ ರೀತಿ ಸಿಗತ್ತೆ, ಏನು, ಯಾವ ಮೆಟ್ರಿಯಲನ್ನು ನಾವು ಯೂಸ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ಪ್ರತಿಯೊಂದನ್ನು ನಾನು ತಿಳಿಸ್ಕೊಡ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ, ಸರ್ ಯಾವ ಮೆಟ್ರಿಯಲ್ ಯೂಸ್ ಮಾಡ್ತೀರಾ, ಮೆಟ್ರಿಯಲ್ ರೇಟ್ ಎಲ್ಲ ಹೇಗಿರುತ್ತೆ ಏನು ಅಂತ ಕೇಳ್ತಾ ಇದ್ರಲ್ವ. ಪ್ರತಿಯೊಂದು ಮೆಟ್ರಿಯಲ್ ರೇಟನ್ನು ನಾನು ಇಲ್ಲಿ ಒಂದೊಂದಾಗಿ ತಿಳಿಸ್ಕೊಡ್ತಾ ಬರ್ತೀನಿ, ನೋಡ್ಕೊತಾ ಬನ್ನಿ. ನೋಡಿರಿ, ಮೊದಲೇದಾಗಿ ನಾನಿವಾಗ ಪಾಲ್ಸ್ ನೋಡಿ ತೋರಿಸ್ತಾ ಇದ್ದೀನಿ. ಪಾಲ್ಸ್ ಬಂದುಬಿಟ್ಟು ನಮಗೆ 13 ರೂಪಾಯಿಗೆ ಹೋಲ್ಸೇಲಲ್ಲಿ ಸಿಗುತ್ತೆ. ನಾವು ಹೋಲ್ಸೇಲಲ್ಲಿ ತಗೊಬಂದು ಇಟ್ಕೊಂಡು ಒಂದೊಂದೇ ಪಾಲ್ಸನ್ನು ನಮಗೆ ಬೇಕಾದಾಗ ಯೂಸ್ ಮಾಡ್ಕೊತೀವಿ. ಹೊರಗಡೆ ಯಾರು ಕೇಳಿದ್ರು ಕೂಡ ಅವರಿಗೂ ಕೊಡ್ತೀವಿ. ನೋಡಿ, ಇದೇ ಪಾಲ್ಸನ್ನು ನಾನು ತೊಗೊಂಡು ಬರೋದು. 13 ರೂಪಾಯಿ ಬೀಳತ್ತೆ ಒಂದು ಪಾಲ್ಸಿಗೆ ಹೋಲ್ಸೇಲಲ್ಲಿ ತೊಗೊಳೋದ್ರಿಂದ. ಮತ್ತು ನಾವು ಚಿಲ್ಲರೆ ತೊಗೊಂಡ್ರೆ ಜಾಸ್ತಿ ರೇಟ್ ಬೀಳತ್ತೆ ಇನ್ನು. ಓಕೆ, ನಾನು ಒಂದೇ ಸತಿಗೆ ನೋಡಿ ಇವಾಗ 20 ಡಜನ್ ಪಾಲ್ಸ್ಗಳನ್ನು ತಂದಿದ್ದೀನಿ. ನೋಡ್ಕೊಳ್ಳಿ, ಇಲ್ಲಿ ಒಂದೊಂದಾಗಿ ಹೇಳ್ತಾ ಬರ್ತೀನಿ ಯಾವ ರೀತಿ ರೇಟ್ ಆಗಿದೆ ಏನು ಅಂಥೇಳಿ. ನೋಡಿ, ಒಟ್ಟು 20 ಡಜನ್ಸ್ ತಂದಿದ್ದೀನಿ. ಓಕೆ, 20 ಡಜನ್ ಅಂದರೆ 240 ಪಾಲ್ಸ್ಗಳು ಬಂದಿದೆ. ಓಕೆ, ನೋಡಿ, ಪ್ರತಿಯೊಂದು ಕಲ್ಲರು ಕೂಡ ನಾನು ಒಂದೊಂದು ಡಜನೇ ತೊಗೊಂಡು ಬಂದಿದ್ದೀನಿ. ಒಂದೊಂದಾಗಿ ನೋಡ್ಕೊತಾ ಬನ್ನಿ. ನೋಡಿ, ಪ್ರತಿಯೊಂದು ಕಲ್ಲರು ಕೂಡ ಇದೆ. ಎಲ್ಲ ಕಲ್ಲರು ಕೂಡ ನಾನು ಒಂದೊಂದು ಡಜನ್ ತೊಗೊಬಂದಿದ್ದೀನಿ. ನನಗೆ ಯಾವ ರೀತಿ ಬೇಕು ಆ ರೀತಿ ತೊಗೊಬಂದಿದ್ದೀನಿ. ನೋಡಿ, ಇದು ಥ್ರೆಡ್ಡು 70 ರುಪೀಸ್ ಬೀಳುತ್ತೆ ಒಂದು ಥ್ರೆಡ್ಡು. ಇದು ಓವರ್ಲಾಕ್ ಥ್ರೆಡ್ಡು. ಓಕೆ, 70 ರುಪೀಸ್ ಬೀಳುತ್ತೆ. ಮೂರರಿಂದ ನಮಗೆ 240 ರುಪೀಸ್ ತೊಗೊಂಡಿದ್ದಾರೆ. ನೋಡಿ, ಇವು 20 ಲೈನಿಂಗು ಪೀಸಸ್ಸನ್ನು ತೊಗೊಬಂದಿದ್ದೀನಲ್ವ. ಇದು ಪೂರ್ತಿ ನೋಡಿ, ಒಂದೊಂದು ಬಾಂಡ್ಲಲ್ಲಿ ನನಗೆ 125 ರೂಪಾಯಿ ಬೀಳುತ್ತೆ ಒಂದು ಬಾಂಡ್ಲಿಗೆ. ನೋಡಿ, ಇದನ್ನು gold colour piping thread. Okay, piping lace, ಇದು ಪೈಪಿಂಗ್ ಮಾಡ್ತೀವಲ್ವ ಆ ಲೇಸು. ಈ ಲೇಸು ಕೂಡ ನನಗೆ 60 ರುಪೀಸ್ ಬಿದ್ದಿದೆ ಒಂದು ಲೇಸಿಗೆ. ಇದರಲ್ಲಿ 20 ಮೀಟ್ರು ಬರುತ್ತೆ. ಓಕೆ, ನೋಡಿ, ಇದು ಗೋಲ್ಡ್ ಕಲರು. ಇದು ಪೈಪಿಂಗು, ನೀವು ಥ್ರೆಡ್ ಪೈಪಿಂಗ್ ಮಾಡ್ತೀರಲ್ವ ಅದು ರೆಡಿ ಇರುತ್ತೆ. ಏನಿದ್ರು ಸ್ಟಿಚ್ ಮಾಡ್ಕೊಳೋದಷ್ಟೇ. ಇದು ಕೂಡ ಅಷ್ಟೇ, ಇದು 60 ರುಪೀಸ್ ಬೀಳುತ್ತೆ. ಸಿಲ್ವರ್ ಕಲರು. ಇದು ಥ್ರೆಡ್, ಡೋರಿ ಥ್ರೆಡ್ ಬರುತ್ತಲ್ವ ಥ್ರೆಡ್ಡು, ಇದು 40 ರುಪೀಸ್ ಬೀಳುತ್ತೆ, 20 ಮೀಟ್ರ್ ಇರುತ್ತೆ. ನೋಡಿ, ಇದು ಕೂಡ ಅಷ್ಟೇ. ನೋಡಿ, ಇದು ಗೋಲ್ಡ್ ಕಲರಲ್ಲೇ ಸ್ವಲ್ಪ ಲೈಟು ಡಾರ್ಕು ಇದೆ. ಇದು ಕೂಡ ನಾನು ಪೈಪಿಂಗ್ ಮಾಡೋದಕ್ಕೋಸ್ಕರ ತಂದಿರೋದು. ಓಕೆ, ಥ್ರೆಡ್ ಪೈಪಿಂಗ್ ಮಾಡ್ತೀವಲ್ವ ಅದಕ್ಕೋಸ್ಕರ. ನೋಡಿ, ಇದು ಗಮ್ಮು. ಇವಾಗ ನಮಗೆ ಗಮ್ ಬೇಕಾಗತ್ತೆ. ಇಲ್ಲಿ ತೊಗೊಳಕ್ಕೆ ಹೋದರೆ ನಮಗದು ಗಮ್ಮು 17 ರೂಪಾಯಿ ಹಾಕ್ತಾರೆ, ನಮಗಲ್ಲಿ 12 ರೂಪಾಯಿ ಹಾಕಿದ್ದಾರೆ ಹೋಲ್ಸೇಲಲ್ಲಿ. ಓಕೆ, ನೋಡಿ, ಇದೇ ಗಮ್ಮನ್ನು ನಾವು ಪ್ರತಿಯೊಂದು ಕೆಲಸಕ್ಕೂ ಉಪಯೋಗಿಸ್ಕೊಳೋದು. ನೋಡಿ, ಆಯಿಲ್ ಬಾಟ್ಲು ನೋಡಿ, 10 ರುಪೀಸ್ ಆಯಿಲ್ ಬಾಟ್ಲಿದು. ಓಕೆ, ಇದ್ರ ಮೇಲೆ 30 ರುಪೀಸ್ MRP ಇದೆ, ನಮಗೆ 10 ರುಪೀಸ್ ಕೊಟ್ಟಿದ್ದಾರೆ. ಓಕೆ, ನೋಡಿ, ಒಂದೊಂದಾಗಿ ಇದು ಆಯಿಲ್ ನೋಡಿ, ಮಿಷನ್ ಆಯಿಲ್ ಬಂದುಬಿಟ್ಟು ಈ ರೀತಿ ಇರುತ್ತೆ. ಮಿಷನ್ ಆಯಿಲಿನ ಹೆಸರು ನೋಡ್ಕೊಳ್ಳಿ ಯಾವುದು ಅಂಥೇಳಿ. ಓಕೆ, ನೋಡಿ, ಇದು 1 ಲೀಟ್ರು ಆಯಿಲ್ ತಂದಿದ್ದೀನಿ ನಾನು. ಜಾಕ್ ಮಿಷನ್ ಯೂಸ್ ಮಾಡ್ತಾ ಇರೋದ್ರಿಂದ ಜಾಕ್ ಮಿಷನ್ನಿಗೆ 1 ಲೀಟ್ರು ಆಯಿಲ್ ತಂದಿದ್ದೀನಿ. ಇದು ವಾಟ್ರ್ ಇದ್ದಂಗೆ ಇರುತ್ತೆ. ಇದು ಕೆಂಪು ಕಲರ್ ಆದಮೇಲೆ ನಾನು ಮಿಷನಿಂದ ರಿಮೂವ್ ಮಾಡ್ತೀನಿ. ಓಕೆ, ಇವಾಗ ನಾನು 1 ವರ್ಷ ಆಗಿದೆ, ಹಾಗಾಗಿ ಇವಾಗ ಆಯಿಲು ಚೇಂಜ್ ಮಾಡೋದಕ್ಕೆ ತಂದಿದ್ದೀನಿ. ಓಕೆ, ನೋಡಿ ಥ್ರೆಡ್, ಇದು 25 ಥ್ರೆಡ್ಸ್ ಇರುತ್ತೆ. ಒಂದಕ್ಕೆ 5 ರೂಪಾಯಿ 20 ಪೈಸೆ ಬೀಳುತ್ತೆ. ನಾವು ಹೋಲ್ಸೇಲಲ್ಲಿ ತರೋದ್ರಿಂದ, ಇಲ್ಲ ಅಂಗಡಿಯಲ್ಲಿ ತರೋಕೆ ಹೋದರೆ ನಮಗೆ 7 ರುಪೀಸ್ ಹಾಕ್ತಾರೆ ಒಂದು ಥ್ರೆಡ್ಡಿಗೆ. ಒಂದರಲ್ಲಿ 25 ಥ್ರೆಡ್ಸ್ ಇರುತ್ತೆ. ನೋಡಿ, 2 ಬಾಕ್ಸು, ಒಂದು ಪಿಂಕ್ ಮತ್ತು ಒಂದು ಬ್ಲ್ಯಾಕ್ ತಂದಿದ್ದೀನಿ. ಗೊತ್ತಾಯ್ತಲ್ವಾ? ನೋಡಿ, ಒಂದು ದೊಡ್ಡ ಬಾಕ್ಸು ಕೂಡ ತಂದಿದ್ದೀನಿ. ಇದರಲ್ಲಿ ಪ್ರತಿ ಒಂದು ಕಲರು ಕೂಡ ನಾನು ಮಿಕ್ಸಿಂಗ್ ಮಿಕ್ಸಿಂಗ್ ತಂದಿದ್ದೀನಿ. ನನಗೆ ಯಾವ ಕಲರ್ ಬೇಕು ಆ ಕಲರನ್ನೇ ನಾನು ಹೇಳ್ಕೊಂಡು ಬಂದಿದ್ದೀನಿ. ಇದು 5 ರೂಪಾಯಿ 20 ಪೈಸೆ ಬೀಳುತ್ತೆ ಹೋಲ್ಸೇಲಲ್ಲಿ. ನಾವಿಲ್ಲಿ ಹೊರಗಡೆ ತಗೊಳಕ್ಕೆ ಹೋದರೆ 7 ರೂಪಾಯಿ 8 ರೂಪಾಯಿ ಹೇಳ್ತಾರೆ. ಓಕೆ, ಗೊತ್ತಾಯ್ತಲ್ವಾ ಯಾವ ಥ್ರೆಡ್ಡು ಅಂತ ಗೊತ್ತಾಯ್ತಲ್ವಾ? ನೋಡಿ, ಇದು jeans button, jeans pant button ಬರುತ್ತೆ ಗೊತ್ತಾ? ಆ ಬಟನ್ನು ನಾನು ಹೋಲ್ಸೇಲಲ್ಲಿ ತಂದಿಟ್ಕೊಂಡಿರ್ತೀನಿ. ಇದು ನಮಗೆ 5 ರುಪೀಸ್ ಬೀಳತ್ತೆ ಹೋಲ್ಸೇಲಲ್ಲಿ. ನಾನಿಲ್ಲಿ 10 ರುಪೀಸು 15 ರುಪೀಸಿಗೆ ಒಂದಂತೆ ಮಾರ್ತೀನಿ, ಹಾಕ್ಕೊಡ್ತೀನಿ. ಓಕೆ, ಇದನ್ನು ಹೊರಗಡೆ ಯಾರು ಕೇಳಿದಾಗೂ ಕೂಡ ನಾನು 10 ಅಥವಾ 15 ರುಪೀಸ್ಗೆ ಕೊಡ್ತೀನಿ. ಇದು ನೋಡಿ ಗೋಲ್ಡ್ ಕಲರ್ ಲೇಸು, ಇದು ಕೂಡ ನಮಗೆ 50 ರುಪೀಸ್ಗೆ ಬರುತ್ತೆ, ಸಿಲ್ವರ್ ಕಲರು. ಓಕೆ, ಒಂದು ರೋಲಲ್ಲಿ 20 ಮೀಟ್ರು ಬರುತ್ತೆ. ನಾನು 20 ಮೀಟ್ರು ಅಂದರೆ ಲೆಕ್ಕ ಹಾಕ್ರಿ ಎಷ್ಟು ರೂಪಾಯಿ ಬೀಳತ್ತೆ ಅಂತೇಳಿ. 2 ರೂಪಾಯಿ ಮೀಟ್ರು ಬೀಳತ್ತೆ ಹೋಲ್ಸೇಲಲ್ಲಿ ತಂದುಕೊಂಡ್ರೆ. ನಾವು ಅಂಗಡಿಯಲ್ಲಿ ತರೋಕೆ ಹೋದರೆ 10 ರೂಪಾಯಿ ಮೀಟ್ರ್ ಹಾಕ್ತಾರೆ, ಗೊತ್ತಾಯ್ತಲ್ವಾ? ಇದು ನೋಡಿ ಕಾಫರ್ ಕಲರು, ಇದು ಕೂಡ ನಮಗೆ 40 ರೂಪಾಯಿ ಹಾಕಿದ್ದಾರೆ. 20 ಮೀಟ್ರು ಬರುತ್ತೆ ಒಂದು ರೋಲಲ್ಲಿ, 20 ಮೀಟ್ರ್ ಇರುತ್ತೆ. ಓಕೆ, ನಾನು 20 ರೂಪಾಯಿ ಅಂದ್ರೂ ಕೂಡ ನನಗಿಲ್ಲಿ 10 ರೂಪಾಯಿ ಅಂತ ಒಂದು ಮೀಟ್ರಿಗೆ ಹಾಕಿದ್ರು ಕೂಡ ನಮಗೆ ತುಂಬ ಇದಾಗ್ಬಿಡತ್ತೆ. ಅದರಿಂದ ನಾವು ಇದು ಮಾಡ್ಕೊತೀವಿ. ಉಕ್ಸು ನೋಡಿ, ತುಂಬ ಜನ ಕೇಳ್ತಿದ್ರಿ ಯಾವ್ದ್ರ ಉಕ್ಸನ್ನ ನೀವು ಬಳಸ್ತೀರಾ ಏನು ಅಂತೇಳಿ. ನೋಡಿ, ಇದು ಸಿಲ್ವರ್ ಉಕ್ಸು ಬರುತ್ತೆ. ಇದು ಯಾವುದೇ ರೀತಿ ತುಕ್ಕಿಡಿಯೋದಿಲ್ಲ. ಒಂದು ಉಕ್ಸ್ ಪ್ಯಾಕೆಟ್ ಬಂದುಬಿಟ್ಟು 180 ರುಪೀಸ್ ಬೀಳತ್ತೆ. ನಮಗೆ ಸಿಂಗಲ್ಲಾಗಿ ತೊಗೊಳಕ್ಕೆ ಹೋದರೆ 25 ರುಪೀಸ್ ಹಾಕ್ತಾರೆ. ನಾನು ಬಾಕ್ಸೇ ತೊಗೊಬಂದು ಇಟ್ಕೊತೀನಿ. 15 ಪ್ಯಾಕೆಟ್ ಇರುತ್ತೆ. ಓಕೆ, 15 ಪ್ಯಾಕೆಟ್ ಇರುತ್ತೆ, 180 ರುಪೀಸ್. ಗೊತ್ತಾಯ್ತಲ್ವಾ? ಇಲ್ಲಿ ನಾವಿಲ್ಲಿ ಅಂಗಡಿಯಲ್ಲಿ ತೊಗೊಳಕ್ಕೆ ಹೋದರೆ ಒಂದಕ್ಕೇ 20ರಿಂದ 22 ರೂಪಾಯಿ, 25 ರೂಪಾಯಿವರೆಗೂ ತಗೊತಾರೆ. ಇಂಥ ಒಳ್ಳೆ ಉಕ್ಸ್ ಬೇಕು ಅಂದರೆ ನಾವಿದು ಯಾವುದೇ ರೀತಿ ತುಕ್ಕಿಡಿಯೋದಿಲ್ಲ. ನೋಡಿ, ಇದು ಮಷಿನ್ ಸೂಜಿ 14ನೇ ನಂಬರ್. ನೀವು ಲೇಡೀಸ್ ಕೆಲಸ ಯಾರು ಮಾಡ್ತಿದ್ದೀರೋ ಅಂಥವ್ರು 14ನೇ ನಂಬರ್ ಸೂಜಿನ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ಕೂಡ ನೋಡಿ 30 ರುಪೀಸ್ ಬೀಳುತ್ತೆ. ಹೋಲ್ಸೇಲಲ್ಲಿ ತರೋದ್ರಿಂದ 30 ರುಪೀಸ್ ಬೀಳುತ್ತೆ. ಇಲ್ಲ ಅಂದರೆ ಇಲ್ಲಿ 10 ರುಪೀಸಿಗೆ 2 ಕೊಡ್ತಾರೆ. ಓಕೆ, 10 ಸೂಜಿಸ್ ಇರುತ್ತೆ ಒಂದು ಪ್ಯಾಕೆಟಲ್ಲಿ. ನಾನು 3 ಪ್ಯಾಕೆಟ್ ತಂದಿದ್ದೀನಿ ನೋಡಿ. ಓಕೆ, ಹೊರಗಡೆ ಕೆಲವು ಕಸ್ಟಮರ್ ಕೇಳ್ತಾರೆ ಸೂಜಿ ಬೇಕು ಅಂತ, ಅವಾಗ ಕೊಡೋಕ್ಕಾಗತ್ತೆ ಅಂತ ತಂದಿದ್ದೀನಿ. ಹಾಗೆ ನೋಡಿ, ಇದು ಕುಚ್ಚಿನ ಥ್ರೆಡ್ಡು 16 ರುಪೀಸ್ ಬೀಳತ್ತೆ ಬಾಕ್ಸು. ಒಂದು ಬಾಕ್ಸಿಗೆ 160 ರೂಪಾಯಿ ಬೀಳತ್ತೆ. ನಾನು ಹೋಲ್ಸೇಲಾಗಿ 11 ಬಾಕ್ಸು ತಂದಿದ್ದೀನಿ. ಇವಾಗ ಕಲರ್ ಕಲರ್ ಮಿಕ್ಸ್ ಮಾಡಿಕೊಂಡು ನಮಗೆ ಬೇಕಾಗಿರೋಂಥ ಕಲರನ್ನು ತೊಗೊಂಡು ಬಂದಿದ್ದೀನಿ. ಗೊತ್ತಾಯ್ತಲ್ವಾ? ನೋಡಿ ಯಾವುದು ಅಂತ ನೋಡ್ಕೊಳ್ಳಿ, ಹೆಸರು ಕೂಡ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಯಾವುದು ಕೂಡ ಪ್ರಮೋಷನ್ ವಿಡಿಯೋ ಅಲ್ಲ. ಓಕೆ, ಕಸ್ಟಮರ್ ಕೇಳ್ತಾ ಇರೋದ್ರಿಂದ ನೀವು ಕಸ್ಟಮರು ಮತ್ತು ನಮಗೆ ವಿಡಿಯೋದಲ್ಲಿ ಕೇಳ್ತಾ ಇರ್ತೀರಾ ನೀವು ಯಾವ ಇದನ್ನು ಬಳಸ್ತೀರಾ ಅಂಥೇಳಿ, ಆದ್ದರಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಯಾವುದೂ ಕೂಡ ಪ್ರಮೋಷನ್ ವಿಡಿಯೋ ಇರೋದಿಲ್ಲ. ಪ್ರತಿಯೊಂದು ಕೂಡ ನಾನು ನಿಮಗೆ ಬೇಕು ಅಂದಿರೋದಕ್ಕೋಸ್ಕರ ತೋರಿಸ್ತಾ ಇರೋದು. ಹಾಗೆ ಫ್ರೆಂಡ್, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಓಕೆ, ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ನೋಡಿ, ಇದು ಕೂಡ 11 ಬಾಕ್ಸ್ ತಂದಿದ್ದೀನಿ, ಕಲರ್ ಕಲರ್ ಇದೆ, ಗೊತ್ತಾಯ್ತಲ್ವಾ? ನೋಡಿ, ಇದು ಕೂಡ ಎಲ್ಲದು ಪ್ಯಾಕಿಂಗ್ ಮಾಡಿ ನಾನಿವಾಗ ಕ್ಲೀನಾಗಿ ಜೋಡಿಸಿಟ್ಕೊತೀನಿ. ನೋಡಿ, ನಾವು 2 ತಿಂಗಳಿಗೆ, 1 ತಿಂಗಳಿಗೆ, 3 ತಿಂಗಳಿಗೆ ಒಮ್ಮೆ 8,000 ರಿಂದ 10,000 ರೂಪಾಯಿ ಮೆಟೀರಿಯಲ್ ತಂದಿಟ್ಕೊತೀವಿ. ನೋಡಿ, ಇವತ್ತು ಕತ್ರಿನೂ ಕೂಡ ಸಿಜ್ಜರು ಕೂಡ ನಾನು ಸಾಣಿ ಮಾಡಿಸ್ಕೊಬಂದಿದ್ದೀನಿ. ಒಂದು ಸಿಜ್ಜರಿಗೆ 40 ರುಪೀಸ್ ತೊಗೊಂಡಿದ್ದಾರೆ. ನಾನು 3 ಸಿಜ್ಜರ್ ತೊಗೊಂಡೋಗಿ 3 ಕೂಡ ಮಾಡಿಸ್ಕೊಬಂದಿದ್ದೀನಿ. ಅವು ಏನಪ್ಪ ಅಂದರೆ ಸಿಜ್ಜರನ್ನು ಕೆಡಗಬೇಡಿ. ಓಕೆ, ನೆಲದ ಮೇಲೆ ಏನಾರು ಬಿತ್ತು ಅಂದರೆ ಸಿಜ್ಜರ್ ಪೂರ್ತಿ ಹೋಗ್ಬಿಡುತ್ತೆ. ಇದು ನೋಡಿ, ನೆಕ್ಕು ಕ್ಯಾನ್ವಾಸ್ ಅಂತಾರೆ, ತುಂಬ ಜನಕ್ಕೆ ಗೊತ್ತಿಲ್ಲ ಇದು ಏನಕ್ಕೆ ಬಳಸ್ತಾರೆ ಏನು ಅಂತೇಳಿ. ಚೂಡಿದಾರಕ್ಕೆ, ಬ್ಲೌಸಿಗೆ ನೆಕ್ಕು ಟರ್ನು ಮಾಡಬೇಕಲ್ವಾ, ನೀಟಾಗಿ ಫಿನಿಶಿಂಗ್ ಬೇಕು ಅಂದರೆ ಈ ಬಟ್ಟೆನ ವೈಟ್ ಬರುತ್ತೆ, ಇದು ಕ್ಯಾನ್ವಾಸ್ ಅಂತೇಳಿ. ಇದು 25 ರುಪೀಸ್ ಮೀಟ್ರು ಬೀಳತ್ತೆ. ನಾನು 10 ಮೀಟ್ರು ತಂದಿದ್ದೀನಿ. ಹೋಲ್ಸೇಲಲ್ಲಿ ಅಂದರೆ ನಮಗೆ 15 ರುಪೀಸ್ ಹಾಕ್ತಾರೆ. ಅದೇ ನಾವು ಇಲ್ಲಿ ಅಂಗಡಿಯಲ್ಲಿ ತರೋಕೆ ಹೋದರೆ 30 ರುಪೀಸ್, 35 ರುಪೀಸ್ ಹಾಕ್ತಾರೆ. ನೋಡಿ, ಇದು ಕಾಲರು. ನಾನಿವಾಗ ಯೂನಿಫಾರ್ಮು ಡ್ರೆಸ್ ಎಲ್ಲ ಹೊಲಿತಾ ಇರ್ತೀನಲ್ವ, ಶರ್ಟ್ ಎಲ್ಲ ಬೇಕಾಗತ್ತೆ ಅಂಥೇಳಿ ನಾನು 14ನೇ ನಂಬರು ತಂದಿದ್ದೀನಿ. ಮತ್ತು ಎಲಾಸ್ಟ್ರಿಕ್ ನೋಡಿ, ಇದು 3/4 ಇಂಚು ಎಲಾಸ್ಟಿಕ್ ತಂದಿದ್ದೀನಿ. ಹಾಗೆ ನೋಡಿ, ಇದು ಸೊಂಟದ್ದು ಕಾಲರು, ಕಪ್ಪು ಕ್ಯಾನ್ವಾಸು ಮತ್ತು ರೋಲ್ ಕ್ಯಾನ್ವಾಸು ಪ್ರತಿಯೊಂದು ಕೂಡ ತಂದುಕೊಂಡಿದ್ದೀನಿ. ಮತ್ತು ಬಾಟಮ್ ಕ್ಯಾನ್ವಾಸು ಕೂಡ ಇದರಲ್ಲೇ ಇದೆ ರೋಲು. ನೋಡಿ, ಇದು ಮೂರೂ ಕೂಡ ನಾನು ಎಲ್ಲ 60 ರುಪೀಸು 70 ರುಪೀಸ್ ಬೀಳತ್ತೆ. ನಾವು ಅಲ್ಲಿ ಹೋಲ್ಸೇಲಿಂದ ತರೋದ್ರಿಂದ. ಇಲ್ಲಿ ಹೊರಗಡೆ ತಗೊಬಂದಾಗ ಮೀಟ್ರಿಗೆ 5ರಿಂದ 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ ಹಾಕ್ತಾಯಿರ್ತಾರೆ ನೋಡಿ. ಮತ್ತು ಥ್ರೆಡ್ಡು ಕೂಡ ಇದೆ ನೋಡಿ. ಓಕೆ, ಇಷ್ಟು ಕೂಡ ನೋಡಿ. ಅದ್ರ ಜೊತೆಗೆ ನೋಡಿ ಜಿಪ್ಪು ಕೂಡ ತಂದಿದ್ದೀನಿ. ಇದು ಜಿಪ್ ಬಂದುಬಿಟ್ಟು ನೋಡಿ ನನಗೆ 40 ರುಪೀಸ್ ಬೀಳತ್ತೆ. ನಾನು ಕಸ್ಟಮರಿಗೆ 70 ರುಪೀಸ್ಗೆ ಹಾಕ್ತೀನಿ. ಇದು ನೋಡಿ 5 ರುಪೀಸ್ ಬೀಳತ್ತೆ ಲಾಂಗ್ ಜಿಪ್ಪು. ಅದರಲ್ಲಿ ಚಿಕ್ಕ ಜಿಪ್ಪು ಕೂಡ ಇದೆ, ಅದು ಕೂಡ 3 ರುಪೀಸ್ ಬೀಳತ್ತೆ ಹೋಲ್ಸೇಲಲ್ಲಿ. ಇಲ್ಲಿ ಅಂಗಡಿಯಲ್ಲಿ ತರೋಕೆ ಹೋದರೆ 5 ರುಪೀಸ್ ಹಾಕ್ತಾರೆ. ಲಾಂಗ್ ಜಿಪ್ಪು 10 ರುಪೀಸ್ ಹಾಕ್ತಾರೆ ಅಂಗಡಿಯಲ್ಲಿ, ನಮಗೆ ಹೋಲ್ಸೇಲಲ್ಲಿ 5 ರುಪೀಸಿಗೆ ಬರುತ್ತೆ. ನೋಡಿದ್ರಲ್ವಾ, ಪ್ರತಿಯೊಂದು ಮೆಟೀರಿಯಲ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಒಂದೊಂದಾಗಿ ಕ್ಲೀನಾಗಿ ನೋಡ್ಕೊಳ್ಳಿ. ನೋಡಿ, ಪ್ರತಿಯೊಂದು ಮೆಟೀರಿಯಲನ್ನು ನಾನು ಯಾವ ರೀತಿ ತಂದು ಜೋಡಿಸ್ಕೊಂಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಮೆಟೀರಿಯಲ್ ಬಗ್ಗೆ ಪ್ರತಿಯೊಂದು ಕೂಡ ಮಾಹಿತಿನೂ ಕೂಡ ನಿಮಗೆ ತಿಳಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಈ ವಿಡಿಯೋದಲ್ಲಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಓಕೆ, ಬಾಯ್ ಫ್ರೆಂಡ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye bye.